ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಾನು ನಿಮಗೆ ನಿಂಬೆಹಣ್ಣು ನಿಂಬೆ ಹಣ್ಣಿನಲ್ಲಿ ಒಂದು ಯಂತ್ರ ಬರೆದಿದ್ದೀನಿ. ಯಂತ್ರ ಬರೆದು ಒಂದು ಮಂತ್ರ ಕೊಟ್ಟಿದ್ದೀನಿ. ಅದು ಮಂತ್ರ ನಿಂಬೆಹಣ್ಣಿನಲ್ಲಿ ಬರೆದಿರೋ ಯಂತ್ರಗಳು. ಅದರಲ್ಲಿ ಮಂತ್ರ ನೀವು ಆ ಥರ ಯಂತ್ರ ಬರಿಬೇಕು ನಿಂಬೆಹಣ್ಣಲ್ಲಿ. ಆ ಥರ ನಿಂಬೆಹಣ್ಣು ಬರೆದು ನಿಂಬೆಹಣ್ಣು ಮೇಲೆ ಆ ಥರ ಯಂತ್ರ ಬರೆದು ನೀವು ಅದರ ಮೇಲೆ ಮಂತ್ರ ಕೊಟ್ಟಿದ್ದೀನಿ. ಅದನ್ನು ನೂರ ಎಂಟು ಸತಿ ಜಪ ಮಾಡಬೇಕು. ಕಟ್ಟಿನ ಮಂತ್ರ, ಕಟ್ಟುನ ಕಟ್ಟು ಕಟ್ಟನಿರೋ ಮಂತ್ರ ಅದು. ಅದು ಏನಕ್ಕೆ ಅಂದರೆ, ಈಗ ಮನೆಯಲ್ಲಿ ಯಾರೋ ನಮಗೆ ಕಟ್ಟುಗಳು ಕಟ್ಟಾಕಿ ಕಟ್ಟಿರ್ತಾರೆ, ಮಾಟ ಮಂತ್ರ ಮಾಡಿರ್ತಾರೆ, ಯಾವ ಕೆಲಸ ಆಗೋದಿಲ್ಲ, ಯಾವ ಕಾರ್ಯ ಹಾರಲ್ಲ ಆಗಲ್ಲ, ಮನೆಯಲ್ಲಿ ಏನೋ ಕಷ್ಟ, ಕೈಗೆ ಬಂದಿದ್ದು ಬಾಯಿಗಿಲ್ಲ, ಬಾಯಿಗೆ ಬಂದಿದ್ದು ಕೈಗಿಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇರುತ್ತೆ. ಅಂಥವ್ರಿಗೆ ಪರಿಹಾರ ಮಾಡ್ಕೊಳ್ಳೋಕ್ಕೂ ಕೂಡ ಪಾಪ ಅವ್ರಿಗೆ ಕಷ್ಟ, ಚೈತನ್ಯ ಇಲ್ಲ, ದುಡ್ಡಿರೋದಿಲ್ಲ. ಆವಾಗ ನೀವು ಅಂಥವ್ರು ಏನು ಮಾಡಬೇಕು, ಏನು ಮಾಡ್ತೀರಾ ನೀವು? ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗಲ್ಲ, ಏನು ಮಾಡ್ತೀರಾ? ಅದನ್ನು ಅದರಲ್ಲೇ ನರಳಿ ನರಳಿ ಎಷ್ಟೋ ಜನ ಕಷ್ಟಕ್ಕೆ ಗುರಿಯಾಗಿ ಇನ್ನು ಸಾವು ನೋವು ಇರ್ತಾರೆ. ಅಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಂಥ ಜನಗಳಿಗೆ. ಯಾಕೆ ಅಂದರೆ ಅದು ಪರಿಹಾರ ಮಾಡ್ಕೊಳ್ಳೋಕ್ಕೆ ಶಕ್ತಿ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಆ ರೀತಿ ಆದಾಗ ಅವ್ರೇನು ಮಾಡ್ತಾರೆ, ಅದು ಮಾಡ್ಕೊಳ್ಳೋಕೆ ಪರಿಹಾರ ಇಲ್ಲ, ಅದರಲ್ಲೇ ನರಳಿ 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 ಆ ಕಷ್ಟಕ್ಕೆ ಗುರಿಯಾಗ್ತಾರೆ. ಅದು ಆ ರೀತಿ ಅದೊಂದು ರೀತಿ ಆಗುತ್ತೆ. ಮತ್ತು ದೇವಸ್ಥಾನಗಳಲ್ಲಿ ದೇವಸ್ಥಾನಗಳಲ್ಲಿ ಪೂಜೆಗಳು ನಡೆಯೋದಿಲ್ಲ. ಯಾಕೆ ಅಂದರೆ ಜನಗಳು ಬರ್ತಾ ಇರ್ತಾರೆ, ಜನಗಳು ಬರ್ತಾ ಇರ್ತಾರೆ, ಬಂದು ಬರ್ತಾ ಇದ್ದಂಥ ಜನಗಳು ದಿನೇ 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 ಕಮ್ಮಿ ಆಗೋಗುತ್ತೆ. ಅದು ಯಾಕೆ ಅಂದರೆ ಕಟ್ ಮಾಡಿರ್ತಾರೆ, ಜನಗಳು ಬರೋದು ಕಟ್ಟಾಗಿರುತ್ತೆ. ಲಕ್ಷ್ಮಿ ದುಡ್ಡು ಕಾಸು, ಜನಗಳು ಬಂದರೆ ದುಡ್ಡು ಕಾಸು ಬರುತ್ತೆ. ಅದನ್ನೆಲ್ಲ ಜನಗಳು ಬಂದರೆ ತಾನೇ ಅಂದ್ಬಿಟ್ಟು ಜನಗಳು ಬರೋದನ್ನು ದುಡ್ಡು ಜನ ದನ ಎರಡು ಕಟ್ ಮಾಡಿಬಿಡ್ತಾರೆ. ಆವಾಗ ಅವರು ಪೂಜೆ ಮಾಡೋದಕ್ಕೆ, ದೇವ್ರಿಗೆ ಪೂಜೆ ಮಾಡೋಕ್ಕೂ ದುಡ್ಡಿರೋದಿಲ್ಲ. ಒಂದು ಎಣ್ಣೆಗೆ ಆಗಲಿ, ಹೂವಿಗಾಗಲಿ, ಪೂಜೆ ಊದ್ಬತ್ತಿಗಾಗಲಿ, ಕರ್ಪೂರಕ್ಕಾಗಲಿ, ಇದೆಲ್ಲ ಆವಾಗ ಜನಗಳು ಬಂದ್ರೇ ಇದಕ್ಕೆಲ್ಲ ಒಂದು ಸಹಾಯ ಆಗುತ್ತೆ. ಇಲ್ಲ ಅಂದಾಗ ಅವರು ಹೆಂಗೆ ಪೂಜೆ ಮಾಡ್ತಾರೆ? ಅವರು ಅದನ್ನೇ ನಂಬಿಕೊಂಡು ಜೀವನ ಮಾಡೋ ಅಂಥವ್ರು ಹೆಂಗೆ ಅವರು ಪಾಪ ಕೈಯಿಂದ ಹೂವು ಹೂವು ಅದಕ್ಕೆ ಹೂವು ಮತ್ತು ದೇವರಿಗೆ ದೀಪಕ್ಕೆ ಎಣ್ಣೆ, ಹೂವು, ಸೀರೆಗಳು, ಬಟ್ಟೆಗಳು ಎಲ್ಲ ಬೇಕು ದೇವ್ರುಗಳ್ಗೆ. ಅಂದರೆ ಕರ್ಪೂರ, ಎಲೆ ಅಡಿಕೆ, ಅರಿಶಿಣ, ಕುಂಕುಮ ಎಲ್ಲ ಪ್ರತಿಯೊಂದು ನಮ್ಮ ಸಂಸಾರಕ್ಕೆ ಹೆಂಗೆ ಬೇಕೋ ಹಂಗೆ ದೇವಸ್ಥಾನಕ್ಕೂ ಬೇಕು. ಆಗ ಆ ಜನಗಳು ಬಂದಿಲ್ಲ ಅಂದಾಗ ಏನಾಗ್ಬಿಡುತ್ತೆ, ದೇವಸ್ಥಾನದಲ್ಲಿ ಪೂಜೆಗಳು ನಿಲ್ಲಲ್ಲ. ಪೂಜೆಗಳು ನಿಲ್ಲಲ್ಲ, ಏನಾಗ್ಬಿಡುತ್ತೆ, ಪೂಜೆಗಳು ಸರಿಯಾಗಿ ನಡೀಲಿಲ್ಲ ಅಂದರೆ ದೇವಸ್ಥಾನದಲ್ಲಿ ಬೇರೆ ಬೇರೆ ದುಷ್ಟ ದೇವತೆಗಳು ಬಂದು ಸೇರ್ಕೊಬಿಡ್ತಾರೆ. ಪೂಜೆಗಳು ಚೆನ್ನಾಗಿ ನಡೆಯೋಂಥ ಜಾಗದಲ್ಲಿ ಏನೂ ಬರೋದಿಲ್ಲ, ನೈವೇದ್ಯ ಸರಿಗೆ ಆಗ್ತಿರಬೇಕು, ಆವಾಗ ಏನೂ ಆಗಲ್ಲ. ಈ ಆವಾಗ ಪೂಜೆಗಳು ಸರಿಯಾಗಿ ನಡೆಯಲ್ವೋ ಆವಾಗ ದುಷ್ಟ ದೇವತೆಗಳು ಬಂದು ಸೇರ್ಕೊಬಿಡ್ತಾರೆ. ದೇರ್ ಸೇರಿದಾಗ ಮನೇಲಿರೋ ದೇವತೆಗಳು ಹೊಂಟೋಗ್ಬಿಡ್ತಾರೆ. ದುಷ್ಟ ದೇವತೆ ಬಂದ್ಲು ಅಂದರೆ ಅಲ್ಲಿರೋ ದೇವತೆ ಹೊಂಟೋಗ್ಬಿಡ್ತಾಳೆ. ಅವಾಗ ಏನಾಗುತ್ತೆ, ದುಷ್ಟ ದೇವತೆನೇ ಎಲ್ಲ ಕುತ್ಕೊಂಡು ದೇವ್ರ ಥರ ಆಡಿಕೊಂಡು ಕುತ್ಕೊತಾಳೆ. ಆವಾಗ ನೀವೇನು ಮಾಡ್ತೀರಾ, ದೇವ್ರು ಬಂದಿದೆ, ದೇವರು ಯಾಕೋ ಈ ನಡುವೆ ಕೆಲಸ ಆಗ್ತಿಲ್ಲ, ಏನು ಒಳ್ಳೇದಾಗ್ತಿಲ್ಲ, ಯಾಕೋ ದಿನೇ ದಿನೇ ಕಷ್ಟ ಬರ್ತಿದೆ, ಜನಗಳಿಗೆ ಕಷ್ಟ, ನಮಗೂ ಕಷ್ಟ, ಹೇಳೋದೆಲ್ಲ ಸುಳ್ಳು, ಹಂಗಾಗ್ತಿದೆ ಅಂತ ನೀವು ಅನ್ಕೊತಾ ಇರ್ತೀರ. ಆವಾಗ ಅಲ್ಲಿ ಬಂದಿರೋದು ದುಷ್ಟ ದೇವತೆ. ಆ ದುಷ್ಟ ದೇವತೆ ನಮ್ಮ ಇಷ್ಟ ದೇವತೆ ಹೊರ್ಗೋಗ್ಬಿಟ್ಲು. ಹೊರ್ಗೋದ್ಮೇಲೆ ದುಷ್ಟ ದೇವತೆ ಬಂದು ಕೂತ್ಕೊಂಡ್ಲು ಆ ಜಾಗದಲ್ಲಿ. ಆವಾಗ ನೀವೇನು ಮಾಡಬೇಕು, ಆ ದುಷ್ಟ ದೇವತೆ ನೋಡ್ಸೋಕ್ಕೆ ನೀವೇನು ಮಾಡ್ತೀರಾ, ಮನೆ ಅಲ್ಲಿ ದೇವಸ್ಥಾನದಲ್ಲಿ ಜನ ಇಲ್ಲ, ಮನೆಯಲ್ಲಿ ಅದನ್ನೇ ನಂಬಿಕೊಂಡು ಜೀವನ ಮಾಡೋರು ಎಷ್ಟೋ ಜನ ಇದ್ದಾರೆ. ಅದು ಮನೆಯಲ್ಲೂ ಕಷ್ಟ. ಇಲ್ಲಿ ಯಾವಾಗೇನು ಮಾಡ್ತೀರಾ ನೀವು ಅದ್ರ ಬಗ್ಗೆ ತಲೆ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಈ ದುಡ್ಡು ಇಲ್ವಲ್ಲ, ಅದನ್ನು ಸರಿ ಮಾಡಬೇಕು ಅಂದರೆ ದುಡ್ಡು ಬೇಕು. ಅವಾಗ ಏನು ಮಾಡ್ತೀರಾ ನೀವು, ಅದನ್ನು ಮಾಡೋಕ್ಕಾಗದೆ ಏನು ಮಾಡ್ತೀರಾ, ಸುಮ್ಮನೆ ಎಲ್ಲೋ ಒಂದು ಕಡೆ ಹೋಗ್ತೀರಾ, ಅಲ್ಲಿ ಏನೋ ಒಂದು ಕೊಡ್ತಾರೆ, ಕುಡಿಕೆನೋ ಮಡಿಕೆನೋ ತಗೊಂಬಂದು ಇಕ್ತೀರಾ, ಅದೇನೂ ಆಗೋದಿಲ್ಲ. ಆವಾಗ ಏನು ಮಾಡ್ತೀರಾ, ಹಿಂಗೆ ಹಂಗೆ ಆಗಿ ಅಯ್ಯೋ ಬಿಟ್ಟಾಕು ಅನ್ನೋ ಥರ ಆಗೋಗ್ಬಿಡ್ತೀರ. ಆಗ ದುಷ್ಟ ದೇವತೆ ಕೂತ್ಕೊಂಡು ಮನೆಯೇ ಹಾಳು ಮಾಡ್ಕೊಂಡು ಕೂತ್ಕೊಳ್ಳುತ್ತೆ. ಆವಾಗ ನೀವೇನು ಮಾಡಬೇಕು, ಇದನ್ನು ಓಡಿಸೋದಕ್ಕೆ ನೀವು ಒಂದು ಪರಿಹಾರ ನಿಮಗೆ ಹೇಳ್ತಾ ಇದ್ದೀನಿ, ಮಂತ್ರ ಕೊಟ್ಟಿದ್ದೀನಿ, ಮಂತ್ರ ಕೊಟ್ಟಿದ್ದೀನಿ ನಾನು. ನಿಂಬೆಹಣ್ಣು ಮೇಲೆ ಬರೆದಿರೋ ಅಂಥ ಯಂತ್ರಗಳು ಬರಿಬೇಕು. ಅದೊಂದು ಚಕ್ರ, ಅದು ಆ ಚಕ್ರನ ಬರೆದು ನೀವು ಅದನ್ನು ನೂರ ಎಂಟು ಸತಿ ಮಂತ್ರ ಹೇಳಬೇಕು. ನೂರ ಎಂಟು ಸತಿ ನಿಂಬೆಹಣ್ಣುಗಳ್ನ ಎತ್ಕೊಂಡು ಒಂದು ಇಪ್ಪತ್ತು ನಿಂಬೆಹಣ್ಣು ಮಂತ್ರಿಸ್ಕೊಂಡು ಚಕ್ರ ಹಾಕೋಬೇಕು. ಚಕ್ರ ಹಾಕ್ಬಿಟ್ಟು ನೂರ ಎಂಟು ಪ್ರಾಣ ಪ್ರತಿಷ್ಠೆ ಮಾಡಬೇಕು ನಿಂಬೆಹಣ್ಣುಗಳಿಗೆ. ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಆ ನಿಂಬೆಹಣ್ಣುಗಳ್ನ ಮಂತ್ರಿಸ್ಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಮನೇಲಿರೋಂಥ ದೇವ್ರುಗಳಿಗೆ ನೀವೇನು ಮಾಡಬೇಕು, ಒಂದು ನಿಂಬೆಹಣ್ಣು ತಲೆ ಮೇಲಿಂದ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಮತ್ತು ಅದನ್ನು ಆ ನಿಂಬೆಹಣ್ಣನ್ನ ಕಟ್ಟಾದ ನಂತರ ಮತ್ತು ಇನ್ನೊಂದು ನಿಂಬೆಹಣ್ಣು ಎತ್ಕೊಂಡು ಅದನ್ನು ನೀವು ಚೆನ್ನಾಗಿ ದೇವ್ರ ಮೈಗೆಲ್ಲ ಚೆನ್ನಾಗಿ ಉಜ್ಜಬೇಕು. ನೀವು ಯಾವುದನ್ನ ವಿಗ್ರಹ ಆಗಿರಲಿ ಒಂದು ನಿಂಬೆಹಣ್ಣು ಕಟ್ ಮಾಡಿ ದೇವ್ರಿಗೆಲ್ಲ ನೀವು ಚೆನ್ನಾಗಿ ಅಭಿಷೇಕ ಎಲ್ಲ ಮಾಡಾದ ನಂತರ ಚೆನ್ನಾಗಿ ಮೈಗೆಲ್ಲ ಆ ದೇವರಿಗೆ ಉಜ್ಜಬೇಕು. ಚೆನ್ನಾಗಿ ಉಜ್ಜಿ ಅಭಿಷೇಕ ಮಾಡಬೇಕು. ಮತ್ತು ಇನ್ನೂ ಒಂದು ನಿಂಬೆಹಣ್ಣು ತಗೊಂಡು ಒಂದು ಒಂದು ಸಾ ಒಲೆ ಮನೆ ಸಾರಿಸ್ತೀರಲ್ಲ ಒಂದು ಬಕೆಟು ಶುದ್ಧವಾದ ನೀರು ತಗೋಬೇಕು. ಅದಕ್ಕೊಂದು ಸ್ವಲ್ಪ ಗಂಜಲ ಹಾಕ್ಕೋಬೇಕು, ಒಂದು ಚ ಎರಡು ಹನಿ, ಮತ್ತು ಅದಕ್ಕೊಂದು ಸ್ವಲ್ಪ ಅರಿಶಿನ ಅದಕ್ಕೆ ಹಾಕ್ಕೊಂಡು, ಮತ್ತು ಒಂದು ಸ್ವಲ್ಪ ಜವಾದು ಎಲ್ಲ ಹಾಕ್ಕೊಂಡು ಈ ನಿಂಬೆಹಣ್ಣನ್ನ ಕಟ್ಟನ್ನು ಮಂತ್ರಿಸಿರ್ತೀರಲ್ಲ, ಆ ಅದನ್ನು ಆ ಕಟ್ಟನ್ನು ಮಂತ್ರಿಸಿದ ನಿಂಬೆಹಣ್ಣನ್ನ ಒಂದು ನಿಂಬೆಹಣ್ಣು ಅದಕ್ಕೆ ಹಾಕೋ ನೀರಿಗೆ ಹಾಕ್ಕೋಬೇಕು ಬಕೆಟ್ಗೆ. ಹಾಕೋಬಿಟ್ಟು ಬೇವಿನ ಸೊಪ್ಪಿನಲ್ಲಿ ಎಲ್ಲ ಕಡೆ ದೇವ್ರ ಮನೆ ಮೂಲೆ ಮೂಲೆಯಲ್ಲೂ ಕೂಡ ಚೆಲ್ಕೊಂಡು ಚೆಲ್ಕೊಂಡು ಚಿಮ್ಕಿಸ್ಕೊಂಬರ್ಬೇಕು. ಯಾವ ಮೂಲೆಯಲ್ಲಿ ಕಟ್ಟುಗಳಿದ್ರೂ ಕೂಡ ಅದೆಲ್ಲ ಬಿಚ್ಕೊಂಡು ಹೋಗ್ಬೇಕು. ಎಲ್ಲಿ ಏನು ಹಾಕಿದ್ರು ಅದು ತ ಹೋಗ್ಬಿಡ್ಬೇಕು ಅಂದ್ಬಿಟ್ಟು ಮೂಲೆ ಮೂಲೆಗಳಲ್ಲಿಯೂ ಹಾಕಬೇಕು. ಮತ್ತು ಮನೆಗಳಿಗೂ ಅದೇ ರೀತಿಯಾಗಿ ಹಾಕ್ಕೊಂಡು ಬರಬೇಕು. ಮೂಲೆ ಮೂಲೆಗಳಿಗೂ ಹಾಕ್ಬಿಟ್ಟು ಬಾ ಬಾತ್ರೂಮ್ ಒಂದು ಬಿಟ್ಟು ಮ ಮೂಲೆ ಮೂಲೆಗೂ ಕೂಡ ನೀವು ನೀರನ್ನ ಹೆರ್ಚ್ಕೊಂಡು ಇದು ಬೇವಿನ ಸೊಪ್ಪಿನಲ್ಲಿ ಹಾಕ್ಕೊಂಡು ಬರಬೇಕು. ಹಾಕ್ಕೊಂಡು ಬಂದು ಇದೇ ರೀತಿ ಒಂದು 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 ಇಪ್ಪತ್ತೊಂದು ದಿವಸ ಹಿಂಗೆ ಮಾಡಿ. ಇಪ್ಪತ್ತೊಂದು ದಿವಸ ಹಿಂಗೆ ಮಾಡಿದ್ರಿ ಅಂದರೆ ಎಂಥ ಕಟ್ಟುಗಳು, ಮಾಟ ಮಂತ್ರಗಳು, ಯಾವ ದುಷ್ಟಶಕ್ತಿಗಳು ಇರದೆ ಓಡೋಗ್ತವೆ. ನೀವು ಅಷ್ಟೇ, ನೀವೂ ಕೂಡ ಒಂದು ನಿಂಬೆಹಣ್ಣು ತಗೊಳ್ಳಿ. ನಿಂಬೆಹಣ್ಣು ತಗೊಂಡು ಅರ್ಧ ಹೋಳು ಸ್ನಾನಕ್ಕೆ ಹಾಕ್ಕೊಳ್ಳಿ, ಇನ್ನೂ ಅರ್ಧ ಹೋಳು ಸೇವನೆ ಮಾಡಿ. ನಿಮ್ಮಲ್ಲಿರುವಂಥ ಮಾಟ ಮಂತ್ರಗಳು, ಕಟ್ಟುಗಳು ಅದೆಲ್ಲ ದೂರ ಆಗುತ್ತೆ. ಹಿಂಗೆ ಒಂದು ಇಪ್ಪತ್ತೊಂದು ದಿವಸ ನೀವು ಮಾಡಿದ್ರಿ ಅಂದರೆ ನಿಮ್ಮ ಮನೆ ಶುದ್ಧಿ ಆಗುತ್ತೆ, ನೀವು ಶುದ್ಧಿ ಆಗ್ತೀರಾ. ನಿಮ್ಮನ್ನು ದುಡ್ಡು ಇಲ್ಲದೇ ನೀವು ಇದನ್ನು ಪರಿಹಾರ ಮಾಡ್ಕೋಬೋದು. ಎಲ್ಲೆಲ್ಲೋ ಹೋಗಬೇಕು ಅಂದರೆ ನೀವು ಅಲ್ಲಿ ಲಕ್ಷಾಂತರ ರೂಪಾಯಿ ಕೊಡಬೇಕು, ಕೊಡದೆ ಕೆಲಸ ಆಗಲ್ಲ. ಅದರಿಂದ ಮನೇಲೇ ಕೂತ್ಕೊಂಡು ಈ ಕಾರ್ಯ ಮಾಡಿ ನೋಡಿ, ಅದರಲ್ಲಿ ನಿಮಗೆ ಅದರಿಂದ ನಿಮಗೆ ಪರಿಹಾರ ಸಿಗುತ್ತೆ. ನಾನು ಅದಕ್ಕೆ ಇಂಥ ಬಡವರಿಗೆ, ಕಷ್ಟದಲ್ಲಿರೋರಿಗೆ, ಕಷ್ಟದ ದುಡ್ಡಿರೋರು ಪರಿಹಾರ ಮಾಡ್ಕೊತಾರೆ, ದುಡ್ಡಿಲ್ದವರು ಏನು ಮಾಡ್ತಾರೆ, ಅದರಲ್ಲೇ ನರಳಿ ನರಳಿ ಒಂದು ದಿವಸ ಅವರು ಕೊನೆಗಾಣ್ತಾರೆ. ಅದರಿಂದ ಅಂಥವ್ರಿಗೆಲ್ಲ ಒಂದು ಪರಿಹಾರ ಕೊಡ್ತಾ ಇದ್ದೀನಿ ನೋಡಿ. ದೊಡ್ಡ ಶ್ರೀಮಂತರು ಮಾಡ್ಕೋಬೋದು, ಬಡವರು ಮಾಡ್ಕೋಬೋದು, ಚೆನ್ನಾಗಿರೋರು ಮಾಡ್ಕೋಬೋದು, ಚೆನ್ನಾಗಿಲ್ದವರು ಮಾಡ್ಕೋಬೋದು. ಎಲ್ಲರಿಗೂ ಇದು ಒಂದು ಅನುಕೂಲ ಆಗುತ್ತೆ. ದೃಷ್ಟಿ ಹೋಗುತ್ತೆ, ಮಾಟ ಮಂತ್ರ ಹೋಗುತ್ತೆ, ಕಟ್ಟು ಕಟ್ಟುಗಳು ಹೋಗಿರುತ್ತೆ, ಕಟ್ಟುಗಳು ಕಟ್ಟಿರ್ತಾರಲ್ಲ ಆ ಕಟ್ಟುಗಳು ಬಿಚ್ಚೋಗುತ್ತೆ. ಎಲ್ಲ ಅದಕ್ಕೂ ಭಾಳ ವಿಶೇಷವಾದಂಥ ಮಂತ್ರ ನಿಂಬೆಹಣ್ಣಿನ ಪ್ರಯೋಗ ಮಾಡ್ಕೊಳ್ಳಿ. ಇದರಿಂದ ನಿಮಗೂ ಒಳ್ಳೆಯದಾಗುತ್ತೆ. ನಿಮಗೂ ಸ್ನಾನದಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿ, ಅರ್ಧ ಹೋಳು ಸ್ನಾನ ಮಾಡಿ, ಅರ್ಧ ಹೋಳು ನೀವು ಸೇವನೆ ಮಾಡಿ, ನಿಮ್ಮ ಕಟ್ಟುಗಳೆಲ್ಲ ಬಿಚ್ಚೋಗುತ್ತೆ. ನಿಮಗೆ ಮಾಟ ಮಂತ್ರ ಎಲ್ಲ ದೂರ ಹೋಗಿ ನಿಮ್ಮ ಇಷ್ಟ ದೇವತೆ ಬಂದು ನೀವು ಮಾಡುವಂಥ ದೇವಿ ಬಂದು ಮತ್ತೆ ಬಂದು ಸೇರ್ತಾಳೆ. ಸೇರಿದಾಗ ಮತ್ತೆ ನಿಮಗೆ ಅದರಂತೆ ಸಿದ್ಧಿ ಆಗುತ್ತೆ. ನೀವು ಆ ಥರ ಮಾಡಿ. ಒಂದು ನಿಂಬೆಹಣ್ಣು ತ ದೇವಸ್ಥಾನದಲ್ಲೋ ಮನೆಯಲ್ಲೋ ಬಿಳಿ ಬಟ್ಟೆಯಲ್ಲಿ ಕಟ್ಟಿಕ್ಕಿ, ಅದನ್ನು ನೀವು ಒಂದು ತಿಂಗಳಿಗೊಂದು ಸತಿ ಬದಲಾಯಿಸಿ. ಬದಲಾಯಿಸ್ತಾ ಇದ್ದರೆ ನಿಮ್ಗೆ ಯಾವುದು ನಿಮ್ಮ ಮನೆಯಲ್ಲಿ ಬಂದು ಸೇರಲ್ಲ. ಇದು ಒಂದು ಅಂಥ ಒಂದು ತಂತ್ರ. ಇದು ನಿಂಬೆಹಣ್ಣಿನ ತಂತ್ರ ಭಾಳ ಅದ್ಭುತವಾಗಿದೆ. ನಿಂಬೆಹಣ್ಣಿನಿಂದ ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಎಲ್ಲನೂ ಇದೆ ಅದರಲ್ಲಿ. ನಾನು ನಿಮಗೆ ಒಳ್ಳೇದು ಮಾಡೋಕ್ಕೆ ಹೇಳ್ತಿದ್ದೀನಿ, ಕೆಟ್ಟದ್ದು ನಾನು ಯಾವುದು ನಿಮ್ಗೆ ಹೇಳಲ್ಲ. ನೀವು ಒಳ್ಳೇದು ಮಾಡ್ಕೊಳ್ಳಿ, ಇದರಿಂದ ನಿಮ್ಮ ಕಷ್ಟಗಳು ಬಗೆಹರಿಸ್ಕೊಳ್ಳಿ, ಕಟ್ಟುಗಳ್ನ ತೆಗೀರಿ. ದೇವಸ್ಥಾನದಲ್ಲಿ ಆಗಿರೋಂಥ ಕಟ್ಟುಗಳು, ಕಣ್ಕಟ್ಟು, ಮಾಟ ಮಂತ್ರ ಪ್ರಯೋಗಗಳನ್ನೆಲ್ಲ ತೆಗೆದು ದೇವ್ರುಗಳಿಗೂ ಪೂಜೆ ನಡೆಯೋದಕ್ಕಾಗಲಿ. ಇದೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಎಲ್ಲರಿಗೂ ಒಳ್ಳೇದಾಗಲಿ, ನೀವೆಲ್ಲ ಇದನ್ನು ಮಾಡಿಕೊಂಡು ನಿಮಗೆ ಸಮೃದ್ಧಿ ಆಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಇನ್ನೂ ವಿಧ ವಿಧದಲ್ಲಿ ನಿಮ್ಗೆ ತಿಳಿಸ್ತೀನಿ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.